ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಶ್ರೀ ಬನಶಂಕರಿ ಕಾವಲ ಬಂದಮ್ಮನವರ ಪುಣ್ಯಕ್ಷೇತ್ರ ಹಾಗೂ ತಾಯಿಯ ಪವಾಡಗಳ ಬಗ್ಗೆ ತಿಳಿಸುತ್ತಿದ್ದೇನೆ. ಎಲ್ಲರೂ ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಕಾಲಿಟ್ಟರೆ ನೀವು ಕೋಟ್ಯಾಧಿಪತಿ ಆಗ್ತೀರಾ. ಬನ್ನಿ, Honnavalli ಯಲ್ಲಿ ಇರುವ ಬನಶಂಕರಿ ಅಮ್ಮನವರ ವಿಶೇಷ ಸ್ಥಳದ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾವುದೇ ಒಂದು ದೇವಾಲಯಗಳಿಗೆ ಎರಡು ತರಹದ ಇತಿಹಾಸವಿರುತ್ತದೆ. ಒಂದು ಐತಿಹಾಸಿಕವಾಗಿ, ಎರಡು ಪೌರಾಣಿಕವಾಗಿರುತ್ತದೆ. ದೇವಾಲಯದ ಐತಿಹಾಸಿಕ ಹಿನ್ನೆಲೆ ಏನೆಂದರೆ, ಬನಶಂಕರಿ ಅಮ್ಮನವರು ವಿಹಾರದ ರೀತಿಯಲ್ಲಿ ವಾಯು ಸಂಚಾರ ನಡೆಸುವಾಗ ಈ ಸ್ಥಳವು ಪೂರ್ತಿ ಬರಡಾಗಿರುತ್ತದೆ. ಈ ಸ್ಥಳದಲ್ಲಿ ಯಾವುದೇ ಹಸಿರು ಅನ್ನೋದು ಕಾಣುತ್ತಿರಲಿಲ್ಲ. ಆ ಸಮಯದಲ್ಲಿ ಅಮ್ಮನವರು ಈ ಸ್ಥಳದಲ್ಲಿ ನೆಲೆಸಬೇಕು ಅಂತ ಒಂದು ಮಣ್ಣನ್ನೇ ತೊಟ್ಟು ಇಲ್ಲಿ ನೆಲೆಸಿ ಒಂದು ಸ್ಥಳವನ್ನು ಹಸಿರಾಗಿ ಬನವಾಗಿ ಕಾಡನ್ನು ಸೃಷ್ಟಿ ಮಾಡಿ ಬನದಮ್ಮನಾಗಿ ಅಮ್ಮನವರು ಇಲ್ಲಿ ನೆಲೆಸುತ್ತಾರೆ. ಇದು ಪೌರಾಣಿಕವಾಗಿ ನಡೆದಿರುವಂತಹ ಕಥೆಯಾದರೆ, ಐತಿಹಾಸಿಕವಾಗಿ ಅಮ್ಮನವರು ಇಲ್ಲಿ ವನಮಾತೆಯಾಗಿ ನೆಲೆಸಿರುತ್ತಾರೆ. ಈ ಸ್ಥಳಕ್ಕೆ Honnavalli ಯ ದನಗಾಯಿಗಳು ದನಗಳನ್ನು ಹೊಡೆದುಕೊಂಡು ಬರುವುದು ರೂಢಿಯಲ್ಲಿರುತ್ತದೆ. ಆ ಸಮಯದಲ್ಲಿ ಏನೋ ಒಂದು ಅಚಾತುರ್ಯವಾಗಿ ಅಮ್ಮನವರ ಕೋಪಕ್ಕೆ ತುತ್ತಾಗಿ ದನಗಾಯಿಗಳ ಶಿರಛೇದನವಾಗಿರುತ್ತದೆ. ಭೂತಪ್ಪ ಸ್ವಾಮಿಯವರಿಂದ ಇದು ನರಬಲಿಯಾಗಿರುತ್ತದೆ. ಆ ಸಮಯದಲ್ಲಿ ದನಗಾಯಿಗಳು ಊರಿಗೆ ಹೋಗದೆ ಅಲ್ಲೇ ಇರೋ ಕಾರಣ ಅಲ್ಲಿನ ಜನರು ಬಂದು ಅಮ್ಮನವರ ಹತ್ತಿರ ಕ್ಷಮೆ ಕೇಳಿ ದನಗಾಯಿಗಳಿಗೆ ಮೋಕ್ಷ ನೀಡಿ ಎಂದು ಅಮ್ಮನವರನ್ನು ಪ್ರಾರ್ಥಿಸುತ್ತಾರೆ. ಆಗ ಅಮ್ಮನವರು ಪ್ರತ್ಯಕ್ಷವಾಗಿ ದನಗಾಯಿಗಳ ದೇಹಗಳನ್ನು ಮತ್ತು ತಲೆಗಳನ್ನು ಒಂದು ಕುಕ್ಕೆಯಲ್ಲಿ ಮುಚ್ಚಿ ಇಡುತ್ತಾರೆ. ಆನಂತರ ಕುಕ್ಕೆಯನ್ನು ತೆಗೆದು ನೋಡಿದಾಗ ಕುರಿ ತಲೆಗಳು ಮತ್ತು ಕುರಿ ದೇಹಗಳು ಕಾಣುತ್ತವೆ. ಆಗ ಅಮ್ಮನವರ ಪ್ರತ್ಯಕ್ಷತೆ ನಿರೂಪಣೆಯಾಗಿ ಭೂತಪ್ಪನವರಿಗೆ ಅಂದಿನಿಂದ ಮರಿಸೇವೆ ಅನ್ನೋದು ಪ್ರಾರಂಭ ಮಾಡುತ್ತಾರೆ. ಊರಿನ ಜನರು ಗುಡಿಯನ್ನು ಕಟ್ಟುತ್ತಾರೆ. ಆ ನಂತರ ಹೊಯ್ಸಳರ ಕಾಲದಲ್ಲಿ ಅಮ್ಮನವರಿಗೆ ಹೊಯ್ಸಳರ ಶೈಲಿಯಲ್ಲಿ ಚಿಕ್ಕದಾದ ಒಂದು ಗುಡಿಯನ್ನು Honnavalli ಜನತೆ ಕಟ್ಟುತ್ತಾರೆ. ಅಲ್ಲಿಂದ Honnavalli ಯ ಎಲ್ಲ ಭಕ್ತರು ಸೇರಿ ಅಮ್ಮನವರ ಪೂಜೆ ಪುನಸ್ಕಾರ ಉತ್ಸವಾದಿಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಹೊಯ್ಸಳರ ಕಾಲದಿಂದಲೂ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತಲೇ ಬರುತ್ತಿದೆ. ಶ್ರೀ ಬನಶಂಕರಿ ಕಾವಲ ಬಂದಮ್ಮನವರನ್ನು ಬಂಡೆಯ ಮಧ್ಯ ಉದ್ಭವ ರೂಪದಲ್ಲಿ ನಾವೆಲ್ಲ ನೋಡಬಹುದು. ಉದ್ಭವವಾಗಿ ಅಮ್ಮನವರು ಇಲ್ಲಿ ನೆಲೆಸಿದ್ದಾರೆ. ಚತುರ್ಭುಜೆಯಾಗಿ ಅಮ್ಮನವರು ತ್ರಿಶೂಲ, ಡಮರುಗ, ಖಡ್ಗ, ಬಾನ್ ಬಟಲನ್ನು ಧರಿಸಿರುತ್ತಾರೆ. ಅಮ್ಮನವರು ಶಿಲಾರೂಪದಲ್ಲಿದ್ದು ಭಕ್ತಾದಿಗಳು ತಮ್ಮ ಕಷ್ಟ ಕಾರ್ಪಣ್ಯ ಈಡೇರಿಕೆಗಳನ್ನು ತೋಡಿಕೊಂಡಾಗ ಅಮ್ಮನವರಿಂದ ಎರಡು ರೀತಿಯ ಅಪ್ಪಣೆಯಾಗುತ್ತದೆ. ಬೇಡಿಕೊಂಡಿದ್ದು ಆಗುತ್ತೆ ಅನ್ನುವುದಾದರೆ ತಾಯಿಯ ಬಲಭಾಗದಲ್ಲಿ ಹಾಗೂ ಆಗುವುದಿಲ್ಲ, ಕಷ್ಟ ಇದೆ ಎನ್ನುವುದಾದರೆ ತಾಯಿಯ ಎಡಭಾಗದಲ್ಲಿ ಅಪ್ಪಣೆ ಗೋಚರಿಸುತ್ತದೆ.
ಅಮ್ಮನವರು ಇಲ್ಲಿ ಹುಳಿಮುಟ್ಟದ ಶಿಲೆ ಎಂದೇ ಪ್ರಖ್ಯಾತಿ ಹೊಂದಿದ್ದಾರೆ. ಏಕೆಂದರೆ ಅಮ್ಮನವರನ್ನು ಯಾವುದೇ ಶಿಲ್ಪಿ ಆಗಲಿ ಕೆತ್ತಿಲ್ಲ. ಅಮ್ಮನವರು ಶಿಲಾಬಂಡೆಯಲ್ಲಿ ಉದ್ಭವ ಮೂರ್ತಿಯಾಗಿ ನೆಲೆಸಿದ್ದಾರೆ ಹಾಗೂ ಉಬ್ಬು ಶಿಲ್ಪದ ರೀತಿಯಲ್ಲಿ ಅಮ್ಮನವರು ಇಲ್ಲಿ ನಮಗೆಲ್ಲ ಕಾಣುತ್ತಾರೆ. ಸ್ವಾಮಿಯವರ ಪಾದುಕೆಗಳ ಪಕ್ಕದಲ್ಲಿ ಮನುಷ್ಯನ ದೇಹ ಹಾಗೂ ಕುರಿಯ ದೇಹಗಳನ್ನು ಶಿಲಾಸನ ರೂಪದಲ್ಲಿ ಕಾಣಬಹುದು. ಅಮ್ಮನವರ ಅಪ್ಪಣೆಯ ಮೂಲಕ ದೇಹವನ್ನು ಕುಕ್ಕೆಯಲ್ಲಿ ಮುಚ್ಚಿಟ್ಟಾಗ ಸ್ವಾಮಿಯವರ ದೇಹಗಳು ಕುರಿಯ ದೇಹಗಳಾಗಿರುತ್ತವೆ. ಅದರ ಸಾಂಕೇತಿಕವಾಗಿ ಈ ರೀತಿಯ ಶಿಲಾಸನವನ್ನು ಮಾಡಿರುತ್ತಾರೆ. ಅಮ್ಮನವರ ಪೂಜಾ ಕಾರ್ಯಕ್ರಮಗಳೇನೆಂದರೆ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ತಾಯಿಗೆ ಪೂಜಾ ಕಾರ್ಯಕ್ರಮ ನಡೆಯುತ್ತವೆ. ಹಾಗೆಯೇ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನದಂದು ಸಹ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯ ತನಕ ಪೂಜಾ ಕಾರ್ಯಗಳು ನಡೆಯುತ್ತವೆ. ವಿಶೇಷವಾಗಿ ಪ್ರತಿ ಭೀಮೇಶ್ವರ ಅಮಾವಾಸ್ಯೆಯ ದಿನ ಅಮ್ಮನವರಿಗೆ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಅಮ್ಮನವರ ಉತ್ಸವ ಮೂರ್ತಿಯನ್ನು Honnavalli ಗೆ ಕರೆತಂದು ಹೆಣ್ಣು ಮಗುವಿನ ಮೇಲೆ ಕಲಸ ತಂದು ತುಂಬ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನು Honnavalli ಯ ದೇವಾಂಗ ಕಮಿಟಿಯವರು ನಡೆಸಿಕೊಡುತ್ತಾರೆ. ಶ್ರೀ ಬನಶಂಕರಿ ಅಮ್ಮನವರಿಗೆ ಈ ಭಾಗದ ಅನ್ನಪೂರ್ಣೇಶ್ವರಿ ಎಂದೇ ಪ್ರತೀತಿ ಇದೆ. ಸುತ್ತಮುತ್ತಲಿನ ಎಲ್ಲ ರೈತರುಗಳು ತಮ್ಮ ಹೊಲ ಗದ್ದೆಗಳ ರಕ್ಷಣೆಗಾಗಿ ಅಮ್ಮನವರ ಬಳಿ ಬೇಡಿಕೆ ಇಡುತ್ತಾರೆ. ಅಮ್ಮನವರು ಅವರಿಗೆ ಅನುಗ್ರಹಿಸುತ್ತಾರೆ. ಹಾಗೆ ಶ್ರಾವಣದ ಮೊದಲನೇ ವಾರದಲ್ಲಿ ಹಸಿರು ಬನ ಅಂತ ಆಚರಿಸುತ್ತಾರೆ. ಸುತ್ತಮುತ್ತಲಿನ ಹಳ್ಳಿಯಿಂದ ಜನರೆಲ್ಲ ಸೇರಿ ಸೊಪ್ಪಿನ ಪಲ್ಯ, ಸೊಪ್ಪಿನ ಸಾರು ಹಾಗೆ ಹೋಳಿಗೆ, ಸಿಹಿ ಪದಾರ್ಥಗಳನ್ನು ಪ್ರಸಾದವಾಗಿ ಅಮ್ಮನವರಿಗೆ ಸಲ್ಲಿಸುತ್ತಾರೆ. ಅಮ್ಮನವರ ಪವಾಡಗಳನ್ನು ತಿಳಿದ ನಾವೇ ಧನ್ಯರು. ಎಲ್ಲರೂ ಶ್ರೀ ಬನಶಂಕರಿ ಕಾವಲಬಂದಮ್ಮನವರ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ತಾಯಿಯ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ಆ ತಾಯಿ ಬನಶಂಕರಿ ಒಳ್ಳೆಯದನ್ನು ಮಾಡಲಿ.